ಯಾರು ಲೈವಿಗೆ ಬಂದಿದ್ದೀರಾ, ಏನು ಕತೆನೇ ಗೊತ್ತಾಗ್ತಾಯಿಲ್ಲ.
ಲೈಕ್ ಡನ್ ಆಗಿದೆ. ಸಿ ಕೆ ಅವರೇ ಮೇ ಬಿ ಬಂದಿರ್ಬೋದು. ಇಲ್ಲಿ ಚಾಟ್ ಫಿಲ್ಟರಲ್ಲಿ ಆಲ್ ಮೆಸೇಜ್ ಅಂತ ಹಾಕಿದ್ದೀನಿ, ಮತ್ತು ಟಾಪ್ ಮೆಸೇಜ್ ಏನಾರು ಹಾಕಬೇಕಾ? ಯಪ್ಪ, ಬೆಟ್ಟಸ್ವಾಮಿ ಡನ್ ಅಂತ ಬಂದರು. Welcome to my live Bettaswamy bro. Super message ಒಂದಿಗೆ ಬಂದಿದ್ದಾರೆ. Thank you so much ವೆಲ್ಕಮಿಗೆ join ಆಗಿದ್ದಕ್ಕೆ. ರಂಗನಾಯ್ಕ್ ಅವರು ಬಂದರು, ಹಾಯ್ ಅಂತೇಳಿ. Hi Ranganayak bro, welcome to my live. Thank you so much ಲೈವಿಗೆ join ಆಗಿದ್ದಕ್ಕೆ. ಲೈವಿಗೊಂದು ಲೈಕ್ ಕೊಡಿ. ಯವರು ರಂಗನಾಯ್ಕ್ ಬ್ರೋ ಅವರು ಲೈವ್ಗೊಂದು ಲೈಕ್ ಕೊಡಿ ಪ್ಲೀಸ್. ಊಟ ಆಯಿತಾ ಬೆಟ್ಟಸ್ವಾಮಿ ಬ್ರೋ? ಊಟ ಆಯಿತಾ? ಆ್ಯಂಡ್ ರಂಗನಾಯಕ್ ಬ್ರೋ, ಊಟ ಆಯಿತಾ? Thank you like ಕೊಟ್ಟಿದ್ದಕ್ಕೆ. ಹುಬ್ಬಳ್ಳಿಯಿಂದ ಇವಾಗ ಮೆಜೆಸ್ಟಿಕ್ ಬಂದಿದ್ದೇನೆ ಕಾವ್ಯ ಅಕ್ಕ. ಹುಬ್ಬಳ್ಳಿಯಲ್ಲಿ ಮೆಜೆಸ್ಟಿಕ್ ಇದೆಯಾ? ಓಹೋ, ಬೇರೆ ಲೈವಿಂದ ಇಲ್ಲಿಗೆ ಬಂದಿದ್ದೀರಾ ಅಂತನಾ? ಹ್ಞೂ ಹ್ಞೂ ಬೆಟ್ಟಸ್ವಾಮಿಯವರೇ, ನಿಮ್ಮ ಚಾನಲ್ ಇದೆಯಾ? ಚಾನಲ್ ಇದ್ದರೆ ಓಕೆ ಅಂತ ಹಾಕಿ, ನಾನು ಬ್ಲೂ ಕೊಡ್ತೀನಿ. ರಂಗನಾಯಕ್ ಬ್ರೋ, ನಿಮ್ಮದು ಚಾನಲ್ ಇದೆಯಾ? ಯಾಕೋ ನನ್ನ ತಂಗಿ ಬಿಟ್ಟು ಬರೋಕ್ಕೆ ಮನುಷ್ಯ ಆಗಲಿ, ನಾಳೆ ಗದ್ದೆ ನಾಟಿ ಇದೆ, ಅದಕ್ಕೆ ಬಂದೆ ಊರಿಗೆ. ಯಾಕೋ ನನ್ನ ತಂಗಿ ಬಿಟ್ಟು ಬರೋಕ್ಕೆ ಮನಸ್ಸೇ ಆಗಲಿಲ್ಲ, ನಾಳೆ ಗದ್ದೆ ನಾಟಿ ಇದೆ, ಅದಕ್ಕೆ ಬಂದೆ ಊರಿಗೆ. ಹೌದಾ? Okay bro. Channel ಇದೆಯಾ? ಚಾನಲ್ ಇದ್ದರೆ ಪ್ಲೀಸ್ ಓಕೆ ಅಂತ ಹಾಕಿ, ಇದೆ ಅಂತ ಹಾಕಿ. ಯಾರಿಗೂ ಕಲರ್ ಇಲ್ವಾ? ಕಲರ್ ಕೊಡ್ತೀನಿ, ಬಟ್ ಅದೇ ಚಾನಲ್ ಇದೆಯಲ್ಲ ಅಂತ ಕೇಳಿದೆ. ಬ್ಲೂ ಕಲರ್ ಬೇಕು ತಾನೇ? ಎಸ್, ಕೊಟ್ಟೆ ನೋಡಿ ನಿಮಗೆ ಬ್ಲೂ ಕಲರ್. ಪ್ಲೀಸ್ ಮೆಸೇಜ್ ಮಾಡಿ. ನೀವು ಲೈವಲ್ಲಿ ಇದ್ದೀರಾ, ಬಟ್ ಮೆಸೇಜ್ ಬರ್ತಿಲ್ಲ ನನಗೆ. ನೀವು ಮೆಸೇಜ್ ಲೇಟ್ ಆಗುತ್ತೋ ಅಥವಾ ಶೋ ಆಗಲ್ವ ಅನ್ನೋದೇ ಕನ್ಫ್ಯೂಸ್ ಆಗುತ್ತೆ.
ಊಟ ಆಯಿತಾ ರಂಗಬ್ರು? ಊಟ ಆಯಿತಾ ಬೆಟ್ಟಸ್ವಾಮಿ ಅವರೇ? ನಿಮ್ಮದು ಊಟ ಆಯಿತಾ? ಓ ಮೈ ಗಾಡ್, 8 ಜನ ನನ್ನ ಲೈವಿಗೆ ಬಂದಿದ್ದೀರಾ. ಪ್ಲೀಸ್ ಮೆಸೇಜ್ ಮಾಡಿ, ಲೈಕ್ ಕೊಡಿ. Welcome to my live. ಯಾರೆಲ್ಲ ಹೈಡಲ್ಲಿದ್ದೀರಾ, ಪ್ಲೀಸ್ ಲೈವಿಗೆ ಜಾಯ್ನ್ ಆಗಿ. ತಂಗಿ ಎಂದರೆ ಚಿಕ್ಕಪ್ಪನ ಮಗಳು. ತೀರ ಚಿಕ್ಕ ವಯಸ್ಸಿನಲ್ಲಿ ತಂದೆ ತಾಯಿಯನ್ನು ಕಳ್ಕೊಂಡು ಆವಾಗ ಓದುತ್ತಿತ್ತು 3ನೇ ತರಗತಿ ನನ್ನ ತಂಗಿ. ಅವತ್ತು ನನ್ನ ತಂಗಿ ಸಾಕೋದಕ್ಕೆ ಯಾವ ಸಂಬಂಧಿಕರು ಕೂಡ ಬರಲಿಲ್ಲ. ನಾನೇ ಕರೆದುಕೊಂಡು ಬಂದೆ ನನ್ನ ತಂಗಿನ. ಹೌದಾ? ದೇವ್ರು ನಿಮ್ಗೆ ಒಳ್ಳೇದು ಮಾಡ್ತೇನೆ ಬಿಡಿ ಬ್ರದರ್. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಅವರಿಗೆ ಎಜುಕೇಷನ್ ಕೊಡಿಸಿದ ಪೊಲೀಸ್ ಕೆಲಸ ಸಿಕ್ಕಿದೆ ಅಂದರೆ ನನ್ನ ಪುಣ್ಯ. ನಿಮಗೆ ಪೊಲೀಸ್ ಕೆಲಸ ಸಿಕ್ಕಿದೆಯಾ ಅಥವಾ ನಿಮ್ಮ ತಂಗಿಗ ಬ್ರದರ್? ಪ್ಲೀಸ್ ಹೈಡಲ್ಲಿರೋರು ಬನ್ನಿ. ನನಗಂತೂ ಹೈಡಲ್ಲಿದ್ದವ್ರನ್ನ ಕರೆದು ಕರೆದು ಸಾಕಾಗ್ತಾಯಿದೆ. ಸೂಪರ್ ಸಪೋರ್ಟ್ ಮೆಸೇಜಿಗೆ thank you so much Bettaswamy ಅವರೇ. ನಿಮ್ಮ ಹೆಸರೇನು? ಬೆಟ್ಟಸ್ವಾಮಿನಾ ಬ್ರದರ್? ತಿಮ್ಮರಾಜು ಬ್ರದರ್ ಬಂದರು. ಲೈಕ್ ಡನ್ 3 ಅಂತ. Thank you so much Thimmaraju brother, welcome to my live. ಊಟ ಆಯಿತಾ ತಿಮ್ಮರಾಜು ಬ್ರದರ್? ಊಟ ಆಯಿತಾ ಸಿಸ್ಟರ್ ಅಂತ ಕೇಳ್ತಿದ್ದಾರೆ. ಹಾಂ, ಊಟ ಆಯಿತು. ನಿಮ್ದಾಯ್ತಾ ತಿಮ್ಮರಾಜು ಬ್ರದರ್? ನಿಮ್ದು ಊಟ ಆಯಿತಾ? ಏನು ಊಟ ಮಾಡಿದ್ರಿ? ಏನು ಸ್ಪೆಷಲ್ ಇವತ್ತು? Thank you so much ಲೈವಿಗೆ join ಆಗಿದ್ದಕ್ಕೆ ಆ್ಯಂಡ್ ಲೈಕ್ ಕೊಟ್ಟಿದ್ದಕ್ಕೆ. ನಾನು ಬಂದೆ, ಲೈಕ್ ಕೊಟ್ಟೆ. Okay, welcome to my live ಸಿಕ್ಕಿಯವರೇ. Thank you so much ಲೈವ್ಗೆ like ಕೊಟ್ಟಿದ್ದಕ್ಕೆ.